ನಮಸ್ಕಾರ, ಗೀತಾ ಸತ್ಸಂಗಕ್ಕೆ ಸ್ವಾಗತ. ಪ್ರಾರ್ಥನೆಯೊಂದಿಗೆ ಆರಂಭಿಸೋಣ. ಗುರುಗಳ ಮತ್ತು ಶ್ರೀಕೃಷ್ಣನ ಕೃಪೆಯಿಂದ ನಾವೆಲ್ಲರೂ ಈ ಗೀತಾ ಸತ್ಸಂಗಕ್ಕೆ ಸೇರಿದ್ದೀವಿ. ಅವರ ಆಶೀರ್ವಾದವು ನಮಗೆ ಸಿಗಲಿ ಎಂದು ಪ್ರಾರ್ಥಿಸೋಣ. ಶ್ಲೋಕಗಳನ್ನು ಹೇಳೋಣ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನಮೋಸ್ತು ತೇ ವ್ಯಾಸ ವಿಶಾಲಬುದ್ಧೇ ಫುಲ್ಲಾರವಿಂದಾಯತಪತ್ರನೇತ್ರ ಯೇನ ತ್ವಯಾ ಭಾರತತೈಲಪೂರ್ಣಃ ಪ್ರಜ್ವಾಲಿತೋ ಜ್ಞಾನಮಯ ಪ್ರದೀಪಃ. ಆಚಾರ್ಯ ವಂದನೆ. ಯೋ ನಿತ್ಯಮಚ್ಯುತ ಪದಾಂಬುಜಯುಗ್ಮರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ರಾಮಾನುಜದಯಾಪಾತ್ರಂ ಜ್ಞಾನವೈರಾಗ್ಯಭೂಷಣಂ ಶ್ರೀಮದ್ವೆಂಕಟನಾಥಾರ್ಯಂ ವಂದೇ ವೇದಾಂತದೇಶಿಕಂ. ಆಚಾರ್ಯರ ಆಶೀರ್ವಾದದಿಂದ ಮುಂದುವರಿಸೋಣ. ಕಳೆದ ಸತ್ಸಂಗದಲ್ಲಿ ನಾವು ಶ್ಲೋಕ ನಾಲ್ಕು, ಐದು ಮತ್ತು ಆರು ಇವುಗಳನ್ನ ನೋಡಿದ್ವಿ. ಈಗ ಮುಂದಿನ ಮೂರು ಶ್ಲೋಕಗಳು, ಶ್ಲೋಕ ನಂಬರ್ ಏಳು, ಎಂಟು ಮತ್ತು ಒಂಬತ್ತು, ಈ ಶ್ಲೋಕಗಳನ್ನ ಒಟ್ಟಿಗೆ ಇವತ್ತು ಅದರ ಅಂಶ ಏನಿದೆ ಅದರಲ್ಲಿ ಅಂತ ನೋಡೋಣ. ಸೊ ಏಳನೇ ಶ್ಲೋಕದಲ್ಲಿ ದುರ್ಯೋಧನ ಆ ಮಾತಾಡ್ತಾ ಇದ್ದಾನೆ, ದ್ರೋಣಾಚಾರ್ಯರ ಹತ್ರ ನಿಂತ್ಕೊಂಡು ಅವ್ನು ಮಾತಾಡ್ತಾ ಇದ್ದಾನೆ. ಈಗ ಅವನು ಹೇಳ್ತಾನೆ ಈ ಶ್ಲೋಕದಲ್ಲಿ, ಅಸ್ಮಾಕಂ ತು ವಿಶಿಷ್ಟಾಯೇ ತಾನ್ನಿಬೋಧ ದ್ವಿಜೋತ್ತಮ ನಾಯಕಾ ಮಮ ಸೈನ್ಯಸ್ಯ ಸಂಜ್ಞಾರ್ಥಂ ತಾನ್ ಬ್ರವೀಮಿತೆ. ಬ್ರಾಹ್ಮಣೋತ್ತಮರೇ, ನಿಮ್ಗೆ ನಾನು ನಮ್ಮ ಸೈನ್ಯದಲ್ಲಿ ಯಾರ್ಯಾರಿದ್ದಾರೆ, ವಿಶೇಷವಾಗಿ ಯಾವ ಯೋಧರಿದ್ದಾರೆ, ಯಾರ್ ನಾಯಕರಿದ್ದಾರೆ, ಅವ್ರ ಬಗ್ಗೆ ನಾನಿವಾಗ ಹೇಳ್ತೀನಿ ಅಂತ ಹೇಳ್ತಾನೆ. ನೆಕ್ಸ್ಟ್ ಎಂಟನೇ ಶ್ಲೋಕದಲ್ಲಿ ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯಃ ಅಶ್ವತ್ಥಾಮಾ ವಿಕರ್ಣಶ್ಚ ಸೌಮದತ್ತಿಸ್ತಥೈವ ಚ.
ಸೊ ಇಲ್ಲಿ ದುರ್ಯೋಧನ ಹೆಸರುಗಳನ್ನ ಹೇಳ್ತಾನೆ. ಭವಾನ್ ಅಂದ್ರೆ ನೀವು, ತಾವು ಅಂತ ದ್ರೋಣರನ್ನು ಹೇಳ್ತಾ ಇದ್ದಾನೆ. ಆಮೇಲೆ ಭೀಷ್ಮರಿದ್ದಾರೆ, ನೀವಿದ್ದೀರಾ, ಭೀಷ್ಮರಿದ್ದಾರೆ, ಕರ್ಣನಿದ್ದಾನೆ, ಕೃಪ ಕೃಪಾಚಾರ್ಯರಿದ್ದಾರೆ, ಆಮೇಲೆ ಅಶ್ವತ್ಥಾಮ, ವಿಕರ್ಣ, ಮತ್ತೆ ಸೋ ಸೋಮದತ್ತ ಅನ್ನೋ ಒಂದು ಯೋಧರ ಮಗ ಭೂರಿಶ್ರವಸ್ ಅಂತ ಅವನು ಕೂಡ ಇದ್ದಾನೆ. ಸೊ ಇವರೆಲ್ಲ ಇವರೆಲ್ಲ ಮಹಾವೀರರು, ಇವರೆಲ್ಲ ಸದಾ ವಿಜಯ ಪಡೆಯೋ ಅಂತ ಯೋಧರು. ಅವರೆಲ್ಲರ ಹೆಸರನ್ನು ಹೇಳ್ತಾನೆ ದುರ್ಯೋಧನ. ಆಮೇಲೆ ಒಂಬತ್ತನೇ ಶ್ಲೋಕದಲ್ಲಿ ಹೇಳ್ತಾನೆ, ಅನ್ಯೇ ಚ ಬಹವಃ ಶೂರಾ ಮದರ್ಥೇ ತ್ಯಕ್ತ ಜೀವಿತಾಃ ನಾನಾ ಶಸ್ತ್ರ ಪ್ರಹರಣಾಃ ಸರ್ವೇ ಯುದ್ಧ ವಿಶಾರದಾಃ. ಸೊ ಇಲ್ಲಿ ತನಕ ಒಂದು ಕೆಲವು ಯೋಧರ ಹೆಸರನ್ನು ಹೇಳ್ಬಿಟ್ಟು, ಇವ್ರನ್ ಬಿಟ್ಟು ಇನ್ನ ಬಹಳಷ್ಟು ಯೋಧರು, ಇನ್ನ ಬಹಳಷ್ಟು ಶೂರರು ನಮ್ಮ ಸೈನ್ಯದಲ್ಲಿ ಇದ್ದಾರೆ, ನನ್ನ ಸೈನ್ಯದಲ್ಲಿ ಇದ್ದಾರೆ. ಇವರೆಲ್ಲರೂ ಬೇರೆ ಬೇರೆ ಅಸ್ತ್ರಶಸ್ತ್ರಗಳನ್ನ ಉಪಯೋಗ ಮಾಡೋದ್ರಲ್ಲಿ ಅವ್ರು ತುಂಬಾ ನಿಪುಣರಾಗಿದ್ದಾರೆ. ಇಂಥವರೆಲ್ಲ ಬಹಳಷ್ಟು ಜನ ಇದ್ದಾರೆ. ಮತ್ತೆ ಅವರು ನನಗೋಸ್ಕರ ಪ್ರಾಣವನ್ನು ಕೂಡ ತ್ಯಾಗ ಮಾಡೋದಕ್ಕೆ ಸಿದ್ಧರಾಗಿದ್ದಾರೆ. ಇಂಥ ಯೋಧರು ನಮ್ಮಲ್ಲಿದ್ದಾರೆ ಅಂತ ಹೇಳ್ತಾನೆ ದುರ್ಯೋಧನ. ಈಗ ಈ ಮೂರು ಶ್ಲೋಕಗಳಿಂದ ನಾವು ಯಾವ ಅಂಶಗಳ ಮೇಲೆ ನಾವು ಗಮನ ಕೊಡಬೇಕಾಗಿದೆ? ಸ್ಟಾರ್ಟಿಂಗ್ ಅಲ್ಲಿ ಅವನು ಹೇಳ್ದಂಗೆ ಅಸ್ಮಾಕಂತು ಅಂತ ಹೇಳ್ತಾನೆ. ಸೊ ಇದಕ್ ವ್ಯಾಖ್ಯಾತರು ಏನ್ ಹೇಳ್ತಾರೆ ಅರ್ಥ ಅಂದ್ರೆ, ಅಸ್ಮಾಕಂತು ಅಂದ್ರೆ ಆದರೆ ಅಂತ ಶುರು ಮಾಡ್ದಂಗೆ ಅದು. ಇದಕ್ ಮುಂಚೆ ಮೂರು ಶ್ಲೋಕಗಳಲ್ಲಿ ಪಾಂಡವರ ಸೈನ್ಯದಲ್ಲಿ ಯಾರ್ಯಾರಿದ್ದಾರೆ ಯೋಧರು ಅಂತ ಹೇಳಿದ್ದ ದುರ್ಯೋಧನ. ಅವರೆಲ್ಲರ ಬಗ್ಗೆನೂ ಹೇಳ್ಬಿಟ್ಟು, ಆದ್ರೆ ನಮ್ಮ ಕಡೆಯಲ್ಲಿ, ನಮ್ಮ ಬದಿಯಲ್ಲಿ ಅಂತ ಶುರು ಮಾಡ್ತಾನೆ. ಈಗ ಈ ತರ ಹೇಳಿದಾಗ ಆ ಆದ್ರೆ ಅನ್ನೋ ವರ್ಡ್ಗೆ ಎರಡು ಥರ ಅರ್ಥ ಬರ್ಬೋದು. ಮೊದಲನೇದಾಗಿ ಅವ್ರ ಹತ್ರ ಈ ಎಲ್ಲ ಯೋಧರಿದ್ದಾರೆ, ಆದ್ರೆ ನಮ್ಮ ಹತ್ರ ಇನ್ನ ದೊಡ್ಡ ವೀರರಿದ್ದಾರೆ ಅನ್ನೋ ರೀತಿಯಲ್ಲಿ ಹೇಳ್ಬೋದು. ಅಥವಾ ಅವರೆಲ್ಲರ ಹೆಸರನ್ನು ಹೇಳ್ಬಿಟ್ಟು, ಪಾಂಡವ ಸೈನ್ಯ ಯೋಧರ ಹೆಸರು ಹೇಳ್ಬಿಟ್ಟು, ಅವ್ರ ಹತ್ರ ಅವರೆಲ್ಲ ಇದ್ದಾರೆ ಆದ್ರೆ ನಮ್ ಕಡೆ ಇಷ್ಟೇ ಅನ್ನೋ ತರಾನು ಹೇಳ್ಬೋದು. ಸೊ ದುರ್ಯೋಧನ ಯಾವ ರೀತಿಯಲ್ಲಿ ಇದನ್ನ ಹೇಳ್ತಾ ಇದ್ದಾನೆ ನಮಗ್ ಅದು ಗೊತ್ತಾಗಲ್ಲ. ಆದ್ರೆ ಇಲ್ಲಿ ಆಚಾರ್ಯರು ಹೇಳೋದು ಏನಂದ್ರೆ, ಮುಂಚಿನ ಶ್ಲೋಕಗಳಲ್ಲಿ ನಾವು ನೋಡಿದೀವಿ, ದುರ್ಯೋಧನನ ಮನಸ್ಸಲ್ಲಿ ಭಯ ಇದೆ. ಪಾಂಡವರ ಸೈನ್ಯ ಇಷ್ಟು ದೊಡ್ಡದಾಗಿದ್ಯಾ, ಇಷ್ಟು ಜನ ಅವ್ರ ಬದಿಲಿದ್ದಾರ, ಅವ್ರಿಗೆ ಸಹಾಯ ಮಾಡಕ್ ಬಂದಿದಾರ ಅನ್ನೋ ಒಂದು ಭಯ ಇದೆ. ತಾನ್ ಮಾಡ್ತಾ ಇರೋ ತಪ್ಪು ಅನ್ನೋದು ಅರಿವಿದೆ. ಅದಕ್ಕೆ ಆ ಭಯದಿಂದ ಇಲ್ಲಿ ಅವನು ಹೇಳ್ತಾ ಇದ್ರೆ ಬಹುಶಃ ಅವನು ಅವ್ರ ಹತ್ರ ಇವರೆಲ್ಲ ಇದ್ದಾರೆ, ಆದ್ರೆ ನಮ್ಮ ಹತ್ರ ನೋಡಿ ಇಷ್ಟೇ ಅನ್ನೋ ಭಾವದಿಂದ ಹೇಳ್ತಾ ಇರ್ಬೋದು ಅಂತ ನಾವು ಊಹಿಸ್ಕೋಬೋದು. ಮುಂದೆ ಅವನು ಹೇಳ್ತಾನೆ ಮಮ ಸೈನ್ಯಶ್ಚ ಅಂತ ಹೇಳ್ತಾನೆ. ಈಗ ದುರ್ಯೋಧನ ಹೋಗಿ ದ್ರೋಣರ ಹತ್ರ ಮಾತಾಡ್ತಾ ಇದ್ದಾರೆ.
ತಮ್ಮ ಸೈನ್ಯದ ಸೇನಾಪತಿ ಹತ್ರ ಮಾತಾಡ ಮಾತಾಡ್ತಾ ಇರ್ಬೇಕಾದ್ರೆ ನನ್ನ ಸೈನ್ಯ ಅಂತ ಹೇಳ್ತಾನೆ ದುರ್ಯೋಧನ. ಈ ನಾನು ಅಂತ ಒಂದು ಪದ ಉಪಯೋಗಿಸ್ದಾಗ್ಲೇ ಆ ವ್ಯಕ್ತಿಯಲ್ಲಿ ಯಾವ ಒಂದು ಭಾವ ಇದೆ ಅಂತ ನಮ್ಗೆ ಅರ್ಥ ಆಗುತ್ತೆ. ದುರ್ಯೋಧನ ಹೇಗೆ ಹೇಳಿರ್ಬೇಕು ಇತ್ತು? ನಮ್ಮ ಸೈನ್ಯದಲ್ಲಿ ಅಂತ. ಯಾಕಂದ್ರೆ ಈ ಇಡೀ ಕೌರವ ಸೈನ್ಯ ಇದು ನಮ್ಮ ಸೈನ್ಯ ಅಂತ ಹೇಳಿರ್ಬೇಕು. ಆದ್ರೆ ಅವನು ನನ್ನ ಸೇನೆ ಅಂತ ಹೇಳ್ತಾನೆ. ಇದರಿಂದಲೇ ನಮ್ಗೆ ದುರ್ಯೋಧನನಲ್ಲಿ ಯಾವ ರೀತಿಯ ಒಂದು ಅಹಂಕಾರದ ಭಾವ ಇದೆ ಅನ್ನೋದು ನಮ್ಗೆ ತುಂಬಾ ಒಳ್ಳೆ ರೀತಿಯಲ್ಲಿ ಅರ್ಥ ಆಗುತ್ತೆ. ಅಂಡ್ ನಮಗ್ ಗೊತ್ತು, ಯಾವಾಗ ಈ ಅಹಂಕಾರ ಅನ್ನೋ ಭಾವ ಬರುತ್ತೋ ಆಗ ನಾವು ಒಂದ್ ರೀತಿಯಲ್ಲಿ ನಮ್ಮ ಕಣ್ಣು ನಾವು ಕುರುಡಾದಂಗ ಆಗ್ಬಿಡ್ತೀವಿ. ಈ ಅಹಂಕಾರ ಬಂದ್ಬಿಟ್ಟು ನಮ್ಮನ್ನ ಕುರುಡಾಗಿಸುತ್ತೆ. ಸೊ ಇಲ್ಲಿ ನಾವು ನೋಡ್ಬೋದು, ಇದೇ ಒಂದು ಮುಂದೆ ಬ ಆಗತ್ತೆ, ಇದೇ ತರ ದುರ್ಯೋಧನಿಗೇನೋ ಒಂದು ನಷ್ಟ ಆಗೋದಿದೆ ಈ ಭಾವದಿಂದ ಅಂತ ನಮಗ್ ಅರ್ಥ ಮಾಡ್ಕೋಬಹುದು. ಇಲ್ಲಿ ಅವನು ದ್ರೋಣ್ರನ್ನ ನೀವಿದ್ದೀರಾ, ಭೀಷ್ಮರಿದ್ದಾರೆ ಅಂತ ಅವ್ರ ಹೆಸರು ತಗೋತಾನೆ. ಅದಾದ್ಮೇಲೆ ಬೇರೆ ಯೋಧರ ಹೆಸರು ಹೇಳಕ್ ಮುಂಚೆ ಕರ್ಣನ ಹೆಸರು ಹೇಳ್ತಾನೆ. ಯಾಕೆಂದ್ರೆ ಅವನಿಗೆ ಕರ್ಣನ್ ಮೇಲೆ ಬಹಳಷ್ಟು ನಂಬಿಕೆ ಇದೆ. ಕರ್ಣ ಒಳ್ಳೆ ವೀರ ಯೋಧ, ಅವನ್ ಖಂಡಿತ ಅವನು ಅರ್ಜುನನನ್ನ ಸೋಲ್ಸೋ ಒಂದು ಕ್ಷಮತೆ ಇದೆ ಅಂತ ನಂಬಿದಾನೆ ದುರ್ಯೋಧನ. ಅದಕ್ಕೆ ಅಷ್ಟು ಪ್ರಾಮುಖ್ಯತೆ ಅವನು ಕರ್ಣನ ಕೊಡೋದು. ಈಗ ನಮ್ಗೆ ಕರ್ಣನ್ ಕತೆ ಗೊತ್ತಿದೆ, ಅದ್ರ ಬಗ್ಗೆ ಇನ್ನ ಮುಂದೆ ಮಾತಾಡೋಣ. ವಿಕರ್ಣ ಅಂತಾನು ಮೆನ್ಷನ್ ಮಾಡ್ತಾನೆ ಇಲ್ಲಿ. ವಿಕರ್ಣ ಅಂದ್ರೆ ಯಾರು? ವಿಕರ್ಣನು ಒಬ್ಬ ಕೌರವ ಕೌರವರ ಪೈಕಿ ಒಬ್ಬ. ನಮ್ಗೆ ಗೊತ್ತಲ್ಲ, ದುರ್ಯೋಧನ, ದುಶಾಸನ ಈ ತರ ಅವರು ನೂರು ಜನ ಇದ್ರು, ಅವರಲ್ಲಿ ಒಬ್ರು ವಿಕರ್ಣ. ಇಲ್ಲಿ ಯಾಕೆ ಪರ್ಟಿಕ್ಯುಲರ್ ಆಗಿ ವಿಕರ್ಣನ ಉಲ್ಲೇಖ ಮಾಡ್ತಾನೆ ದುರ್ಯೋಧನ ಅಂದ್ರೆ, ದ್ರೌಪದಿ ವಸ್ತ್ರಾಪಹರಣ ಆಗಿದ್ದು ಆ ಘಟನೆಯಲ್ಲಿ ಈ ವಿಕರ್ಣ ಅನ್ನೋನು ಕೌರವರ ಸೈಡಲ್ಲಿದ್ರೂ ಕೂಡ ಅವನು ಅಲ್ಲಿ ಸಭೆಯಲ್ಲಿ ನಿಂತು ವಿರೋಧ ಮಾಡಿದ್ದ. ಆ ದ್ರೌಪದಿಯ ವಸ್ತ್ರಾಪಹರಣ ಸಮಯದಲ್ಲಿ ವಿದುರ ಒಬ್ರೇ ಮಾತಾಡಿದ್ದು, ದೊಡ್ಡವರು ಬೇರೆ ಯಾರು ಮಾತಾಡ್ಲಿಲ್ಲ. ಆದ್ರೆ ಈ ವಿಕರ್ಣ ಅನ್ನೋನು ಅವನ್ ಕೌರವನಾಗಿದ್ರೂ ಕೂಡ ಅವನ್ ಎದ್ದು ನಿಂತು ಇದು ಅಧರ್ಮ, ಇದು ತಪ್ಪು, ಇದು ಸರಿ ಇಲ್ಲ ಅಂತ ಮಾತಾಡಿದ್ದ, ವಿರೋಧ ಮಾಡಿದ್ದ. ಅಂಥ ವಿಕರ್ಣ ಆ ಸಮಯದಲ್ಲಿ ನಮ್ಮನ್ನು ವಿರೋಧ ಮಾಡಿದ್ರು ಕೂಡ ಈಗ ಯುದ್ಧ ಸಮಯ ಬಂದಾಗ ಅವನು ನಮ್ ಕಡೆಯಲ್ಲಿದ್ದಾನೆ ಅಂದ್ರೆ ಎಲ್ಲೋ ನಾವು ಸರಿ ಇದ್ದೀವಿ ಅಂತ ದುರ್ಯೋಧನ ಹೇಳಕ್ಕಿಲ್ಲಿ ಪ್ರಯತ್ನ ಪಡ್ತಾ ಇದ್ದಾನೆ. ಅದಕ್ಕೆ ಅವನು ವಿಕರ್ಣನನ್ನ ಸ್ಪೆಸಿಫಿಕ್ ಆಗಿ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾನೆ. ಸರಿ, ಮುಂದೆ ಹೋಗ್ತಾ ಏನ್ ಹೇಳ್ತಾನೆ? ಮದರ್ಥೇ ತ್ಯಕ್ತ ಜೀವಿತಾಹ, ಇವರೆಲ್ಲ ಈ ಯೋಧರೆಲ್ಲರೂ ನಮ್ ಕಡೆಯಲ್ಲಿದ್ದಾರಲ್ಲ, ಅವರು ನನಗೋಸ್ಕರ ಅವರ ಪ್ರಾಣವನ್ನೇ ತ್ಯಾಗ ಮಾಡಲು ಸಿದ್ಧರಾಗಿದ್ದಾರೆ ಅಂತ ಹೇಳ್ತಾ ಇದ್ದಾನೆ ದುರ್ಯೋಧನ. ಅಂದ್ರೆ ಎಲ್ಲೋ ಅವನ ಮನಸ್ಸಲ್ಲೂ ಕೂಡ ಅವನಿಗೆ ಗೊತ್ತಿದೆ ಏನು ಒಂದು ಔಟ್ಕಮ್ ಇರುತ್ತೆ ಈ ಯುದ್ಧದ್ದು ಅಂತ, ಯಾವ ಒಂದು ಫಲಿತಾಂಶ ಸಿಗುತ್ತೆ ನಮ್ಗೆ ಈ ಯುದ್ಧದ ಕೊನೆಯಲ್ಲಿ. ಜಯಿಸೋದು ಪಾಂಡವರೇ, ನಮ್ಮ ಕಡೆ ಸೋಲೇನೆ, ನಾವು ಸೋತೋಗ್ತೀವಿ ಅಂತ ಖಂಡಿತ ಅವನಿಗೆ ಗೊತ್ತಿದೆ. ಅದಕ್ಕಾಗಿ ಅವನು ನನಗೋಸ್ಕರ ಅವರು ಜೀವವನ್ನೂ ಬಿಡಕ್ ಸಹ ಸಿದ್ಧರಾಗಿದ್ದಾರೆ ಅಂತ ಹೇಳ್ತಾನೆ. ಯಾರು ಇದನ್ನ ಹೇಳ್ತಾರೆ? ನಮ್ಮ ಕಡೆ ಇರೋ ಜನ ಸತ್ತು ಹೋಗ್ತಾರೆ ಅನ್ನೋ ಒಂದು ನಿಶ್ಚಿತ ಮನೋಭಾವ ಇರೋರ್ ತಾನೇ ಇದನ್ನ ಹೇಳೋದು. ಅವ್ನು ಹೇಳೋದ್ರಲ್ಲೇ ಅರ್ಥ ಆಗುತ್ತೆ ಯಾವ ರೀತಿ ಇವಾಗ ಈ ಯುದ್ಧದ ಒಂದು ಫಲಿತಾಂಶ ಇರುತ್ತೆ ಅನ್ನೋದು. ದುರ್ಯೋಧನಗೂ ಕೂಡ ಒಂದು ಮುನ್ನಾಲೋಚನೆ ಇದ್ರ ಬಗ್ಗೆ ಇದೆ, ಎಲ್ಲೋ ಅವನಿಗೆ ಮನಸ್ಸಲ್ಲಿ ಗೊತ್ತಿದೆ ಇದೇ ಒಂದು ಫಲಿತಾಂಶ ಸಿಗುತ್ತೆ ಅಂತ. ಇದೆಲ್ಲ ಈ ಶ್ಲೋಕಗಳಿಂದ ನಾವು ಶ್ಲೋಕಗಳಲ್ಲಿ ನೋಡಿದ್ವಿ. ಈಗ ಇದರಿಂದ ನಮಗೇನ್ ಸಂದೇಶ? ಮೊದಲನೇದಾಗಿ ಈ ದುರ್ಯೋಧನನ ಭಾವ, ಅಹಂಕಾರದ ಭಾವ, ನಾನು ಸದಾ ಅವನು ನನಗೀ ಥರ ಬೇಕು, ನನಗ್ ರಾಜ್ಯ ಬೇಕು, ನನಗ್ ಹೀಗನ್ಸುತ್ತೆ, ನಾನ್ ಹೇಳೋದ್ ಸರಿ, ಇದೇ ಭಾವದಿಂದ ಅವನ ಜೀವನ ಪೂರ್ತಿ ನಡ್ಕೊಂಡ್ ಬಂದಿದ್ದಾನೆ. ಯಾವತ್ತೂ ಅವನಿಗೆ ನಾವು ಅನ್ನೋ ಭಾವನೆ ಬರಲ್ಲ. ನ ಈಗಿನ ಕಾಲದಲ್ಲೂ ಕೂಡ ನಾವು ಹೇಳ್ತೀವಲ್ಲ, ಏನೋ ಒಂದು ಕೆಲಸ ನಡಿಬೇಕಂದ್ರೆ ಟೀಮ್ ವರ್ಕ್ ಅನ್ನೋದು ಇಂಪಾರ್ಟೆಂಟು. ನಾವು ಎಲ್ಲರೂ ಒಂದಾಗಿ ನಾವಿದನ್ ಮಾಡ್ತಾ ಇದೀವಿ ಅಂತ ಆ ಭಾವ ಇದ್ರೆ ಎಲ್ಲರ ಸಹಾಯ ನಮಗ್ ಸಿಗುತ್ತೆ, ಮತ್ತೆ ಕಾರ್ಯ ಕೂಡ ಉತ್ಕೃಷ್ಟ ರೀತಿಯಲ್ಲಿ ನಡೆಯುತ್ತೆ. ನಾನು ನಾನು ಅಂತ ಎಸ್ಪೆಷಲಿ ಒಬ್ಬ ನಾಯಕ ಇದ್ದವನು ಅವನಿಗೆ ಬೇಕಾಗಿರೋದೇ ಈ ನಾವು ಅನ್ನೋ ಭಾವನೆ. ನಾನ್ ಮಾಡ್ತೀನಿ, ನಾನ್ ಮಾಡ್ದೆ, ನಾನ್ ಮಾಡಿಸ್ಕೊಂಡೆ ಕೆಲ್ಸ ಅನ್ನೋ ಒಂದು ಭಾವ ಇದ್ರೆ ಆ ನಾಯಕ ಉತ್ತಮ ನಾಯಕನಲ್ಲ ಅವನು. ಸೊ ದುರ್ಯೋಧನಿಗೆ ಈ ನಾನು ಅನ್ನೋ ಭಾವ ತುಂಬಾ ಇತ್ತು. ಯಾವಾಗ ನಾವು ನಾವು ಅನ್ನೋ ಭಾವನೆ ಇಟ್ಕೊಂಡು ಒಗ್ಗಟ್ಟಾಗಿ ಕೆಲಸ ಮಾಡ್ತೀವೋ ಆಗ ನಮ್ಗೆ ಖಂಡಿತ ಅಲ್ಲಿ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದಕ್ಕೊಂದು ಕಥೆನೇ ಹೇಳ್ತಾರೆ. ಒಬ್ಬ ರೈತ ಇದ್ದ, ಅವನಿಗೆ ನಾಲ್ಕು ಗಂಡು ಮಕ್ಳಿದ್ವು. ಆ ರೈತನಿಗೆ ವಯಸ್ಸಾಗ್ತಾ ಬಂತು. ಅವ್ರಿಗೆ ಭಯ, ನನ್ನ ಕಾಲ ಆದ್ಮೇಲೆ ಈ ಮಕ್ಕಳು, ನಾನು ಇಷ್ಟೆಲ್ಲ ಆಸ್ತಿ ಮಾಡಿ ಇಟ್ಟಿದ್ದೀನಲ್ಲ, ಈ ಮಕ್ಳು ಅದನ್ನ ಕಾಪಾಡ್ಕೋತಾರ, ಇಲ್ಲ ಇವ್ರ ಇವರೆಲ್ಲ ಜಗಳ ಮಾಡ್ಕೋತಾರ, ಇವ್ರಿಗೆಲ್ಲ ಒಂದು ಪಾಠ ಕಲಿಸ್ಬೇಕು ಅನ್ನೋ ಒಂದು ಭಾವನೆಯಿಂದ ಅವ್ರು ಏನ್ ಮಾಡಿದ್ರು, ಒಂದಿನ ಆ ರೈತ ಏನ್ ಮಾಡ್ದ ಅಂದ್ರೆ ನಾಲ್ಕು ಮಕ್ಕಳನ್ನು ಕರ್ದ. ಕರೆದ್ಬಿಟ್ಟು ಎಲ್ರಿಗೂ ಒಂದೊಂದು ಸೌದೆ ಪೀಸ್ ಕೈಯಲ್ಲಿ ಕೊಟ್ಟ, ಒಂದ್ ಸೌದೆ ಕೈಯಲ್ಲಿ ಕೊಟ್ಟ. ಇದನ್ನ ನೀವು ಪ್ರಯತ್ನ ಮಾಡಿ ಇದನ್ನ ಮುರಿಬೇಕು ಅಂತ ಹೇಳ್ದ. ಅವರೆಲ್ಲರೂ ಟ್ರೈ ಮಾಡಿದ್ರು. ತಕ್ಷಣನೇ ಆ ಸೌದೆ ಒಡೆದೋಯ್ತು, ಮುರಿದೋಯ್ತು ಆ ಕಡ್ಡಿ.
ನೋಡಿದ್ರ ಹೀಗೆ ಒಬ್ಬೊಬ್ಬರೇ ಮುರಿಯಕ್ ನೋಡಿದ್ರೆ ಎಷ್ಟು ಈಸಿಯಾಗಿ ಮುರಿದು ಹೋಯ್ತು ಅಲ್ವಾ ಅಂದ. ಆಮೇಲೆ ಏನ್ ಮಾಡ್ದ, ಒಂದ್ ಐದು ಸೌದೆಗಳನ್ನ ಒಟ್ಟಿಗೆ ಕಟ್ಬಿಟ್ಟು ಆ ಕಟ್ಟನ್ನ ಕೊಟ್ಟ ಒಬ್ಬೊಬ್ಬರಾಗಿ. ಸರಿ, ಮೊದಲನೇ ಮಗನ್ ಕೊಟ್ಟ, ಆಮೇಲೆ ಎರಡನೇ ಮಗನ್ ಕೊಟ್ಟ, ಇದನ್ ಮುರಿಯಪ್ಪ ಅಂತ ಹೇಳ್ದ. ಆ ಕಟ್ಟನ್ನ ಯಾರಿಗೂ ಮುರಿಯಕ್ಕಾಗ್ಲಿಲ್ಲ. ಆವಾಗ ಆ ರೈತ ಆ ಮಕ್ಳಿಗೆ ಹೇಳ್ತಾನೆ, ಇದರಿಂದ ನೀವೇನ್ ಪಾಠ ಕಲಿಬೇಕು ಗೊತ್ತಾ? ನಾವು ಒಬ್ರೇ ಏನಾದ್ರೂ ಒಂದ್ ಮಾಡಕ್ ಹೊರಟಾಗ ಬೇರೆ ಜನ ಅಲ್ಲಿ ಬಂದು ಮಧ್ಯ ನಮ್ಗೆ ಅಡ್ಡ ಮಾಡೋದು ತುಂಬಾ ಈಸಿ. ಆದ್ರೆ ನಾವು ಎಲ್ರೂ ಸೇರಿ ಒಂದ್ ಕೆಲ್ಸ ಮಾಡಿದಾಗ ಯಾರು ಅಲ್ಲಿ ನಮ್ಗೆ ತೊಂದರೆ ಕೊಡಕ್ ಸಾಧ್ಯ ಇಲ್ಲ. ಸೊ ಒಗ್ಗಟ್ಟಲ್ಲಿ ನಮ್ಗೆ ಶಕ್ತಿ ಇದೆ ಅಂತ ಹೇಳ್ಕೊಡ್ತಾನೆ. ಅದೇ ರೀತಿ ಇಲ್ಲಿ ದುರ್ಯೋಧನ ನನ್ನ ಸೈನ್ಯ ನಾನ್ ಮಾಡ್ತೀನಿ ಅನ್ನೋ ಭಾವ ಇರೋದ್ರಿಂದ ಆ ಅಹಂಕಾರದಿಂದ ಅವನು ಖಂಡಿತ ಮುಂದೆ ಸೋಲೋನಿದ್ದಾನೆ. ಮುಂದೆ ಇನ್ನೇನ್ ನಾವು ಸೊ ನಮ್ ಜೀವನದಲ್ಲಿ ನಾವು ಇದನ್ನ ಏನ್ ಯಾಕೆ ಜ್ಞಾಪಕ ಇಟ್ಕೋಬೇಕಂದ್ರೆ, ನಾವು ಯಾವುದೇ ಒಂದ್ ಕಾರ್ಯ ಮಾಡ್ಬೇಕಾದ್ರೆ ಬೇರೆಯವ್ರ ಜೊತೆ ಸೇರಿ ಸರಿಯಾದ ದಾರಿಯಲ್ಲಿ ನಡ್ಕೊಂಡು ಹೋಗಿ ಆ ಕೆಲ್ಸವನ್ನ ಉತ್ತಮವಾಗಿ ಮಾಡಕ್ ಪ್ರಯತ್ನ ಮಾಡ್ಬೇಕು. ನಾನೇ ಮಾಡ್ತೀನಿ, ನಾನು ಒಬ್ಳೇ ಮಾಡ್ತೀನಿ, ನಾನು ಒಬ್ನೇ ಮಾಡ್ತೀನಿ ಅನ್ನೋ ಭಾವದಿಂದ ನಾವು ಹೋದ್ರೆ ಬಹಳಷ್ಟು ಸರಿ ನಮ್ಗೆ ಅದ್ರಲ್ಲಿ ಒಂದು ಯಶಸ್ ಸಿಗದೆ ಇರ್ಬೋದು. ಎರಡನೇ ಅಂಶ ನಾವು ಏನಿಲ್ಲಿ ಕಲ್ತ್ಕೋಬಹುದು ಅಂದ್ರೆ, ಎಷ್ಟೋ ಸರಿ ನಮ್ಗೆ ನಮ್ ಜೀವನದಲ್ಲಿ ಪರಿಸ್ಥಿತಿಗಳು ಹೇಗ್ ಬರುತ್ತೆ ಅಂದ್ರೆ, ಧರ್ಮ ಮತ್ತು ಅಧರ್ಮ ಇದರ ಮಧ್ಯ ನಾವು ಸಿಕ್ಕಾಕೊಂಡಿರ್ತೀವಿ, ಮತ್ತೆ ಅದ್ರಲ್ಲಿ ನಾವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಸೊ ನಾವು ಒಂದು ಧಾರ್ಮಿಕ ರೀತಿಯಲ್ಲಿ ನಮ್ ಜೀವನ ನಡ್ಸ್ಕೊಂಡು ಹೋಗ್ತಾ ಇರೋವಂಥ ವ್ಯಕ್ತಿಗಳಾಗಿದ್ರೆ ಅಲ್ಲಿ ನಮ್ಗೆ ಡಿಸೈಡ್ ಮಾಡೋದು ತುಂಬಾ ಸುಲಭ. ನಾನು ಧರ್ಮದ ದಾರಿಯಲ್ಲೇ ಇರ್ತೀನಿ, ಅಧರ್ಮದ ದಾರಿಗೆ ನಾನು ಹೋಗಲ್ಲ, ಯಾವ್ದು ಸರಿನೋ ಅದನ್ನ ಮಾಡ್ತೀನಿ, ತಪ್ಪು ದಾರಿ ನಾನು ಹಿಡಿಯಲ್ಲ ಅನ್ನೋದು ಅಲ್ಲಿ ನಮ್ಗೆ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದು ಆಯ್ಕೆ ಮಾಡ್ಕೊಳ್ಳೋದು ತುಂಬಾ ಸುಲಭ. ಆದ್ರೆ ಯಾವ್ದಾದ್ರೂ ಪರಿಸ್ಥಿತಿಯಲ್ಲಿ ನಮ್ಗೆ ಎರಡು ಧರ್ಮಗಳೇ ಇದೆ, ಅದರಲ್ಲಿ ನಾನು ಒಂದು ಆಯ್ಕೆ ಮಾಡ್ಕೋಬೇಕು ಅಂದಾಗ ಅದು ಬಹಳ ಕಠಿಣ. ಅದನ್ನ ನಾವು ಧರ್ಮ ಸಂಕಟ ಅಂತ ಹೇಳ್ತೀವಿ. ಈಗಿನ ಕಾಲದಲ್ಲಿ ಬಹಳಷ್ಟು ಜನ ಈ ಧರ್ಮ ಸಂಕಟ ಅನ್ನೋ ಪದವನ್ನ ತಪ್ಪಾಗಿ ಉಪಯೋಗಿಸ್ಕೋತಾರೆ. ನಾನು ಒಂದು ಆಫೀಸ್ಗೆ ಹೋಗಿದ್ದೆ, ಅಲ್ಲಿ ಆ ಅಧಿಕಾರಿ ಕೆಲಸ ಮಾಡ್ಕೊಡಕ್ಕೆ ಬ್ರೈಬ್ ಕೇಳಿದ್ರು, ಲಂಚ ಕೇಳಿದ್ರು. ನನ್ಗೆ ಧರ್ಮ ಸಂಕಟ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ ಅಂತಾರೆ. ಅದು ಧರ್ಮ ಸಂಕಟ ಅಲ್ಲ. ಅಲ್ಲಿ ಲಂಚ ಕೊಡ್ಬೇಕು ಅನ್ನೋದು ಅಧರ್ಮ, ಲಂಚ ಕೊಡದೇ ಇರೋದು ಧರ್ಮ. ಸೊ ಅಲ್ಲಿ ಚಾಯ್ಸ್ ತುಂಬಾ ಕರೆಕ್ಟ್ ಇದೆ. ನಮ್ಮಲ್ಲಿ ಅಷ್ಟು ಸಾತ್ವಿಕತೆ ಇಲ್ಲ ಅಂತ ನಮ್ಗದು ಕಠಿಣ ಅನ್ಸ್ಬೋದು, ಆದ್ರೆ ಅದು ಧರ್ಮ ಸಂಕಟ ಅಲ್ಲ. ಎರಡು ಒಳ್ಳೆ ಕಾರ್ಯಗಳಲ್ಲಿ ಇದನ್ನೂ ಮಾಡೋದು ಸರಿ ಇದೆ, ಇನ್ನೊಂದನ್ನೂ ಮಾಡೋದು ಸರಿ ಇದೆ, ಅದರ ನಡುವೆ ನಾನು ಆಯ್ಕೆ ಮಾಡ್ಕೋಬೇಕು ಅಂದಾಗ ಧರ್ಮ ಸಂಕಟ. ಉದಾಹರಣೆಗೆ ಬಹಳಷ್ಟು ನಾವು ನಮ್ಮ ಇತಿಹಾಸ ಪುರಾಣಗಳಲ್ಲಿ ನಮ್ಗೆ ಇದಕ್ಕೆ ಉದಾಹರಣೆಗಳು ಸಿಗುತ್ತೆ.
ಫಾರ್ ಎಕ್ಸಾಂಪಲ್, ಇವಾಗ ಪ್ರಹ್ಲಾದನ್ ಕೇಸ್ ತಗೊಳ್ಳೋಣ. ಪ್ರಹ್ಲಾದ ನಾರಾಯಣ ಭಕ್ತ, ಅವ್ರ ತಂದೆ ಹಿರಣ್ಯಕಶಿಪು ನಾರಾಯಣ ದ್ವೇಷಿ. ಈಗ ಪ್ರಹ್ಲಾದನಿಗೆ ಎರಡು ಧರ್ಮ ಇತ್ತು. ಒಂದು ಭಕ್ತಿ ಮಾಡೋದು, ಇನ್ನೊಂದು ಪಿತೃಧರ್ಮ. ಅವರ ಅಪ್ಪನ ಬಗ್ಗೆ ಗೌರವ ತೋರಿಸ್ಬೇಕು, ಅವರಪ್ಪ ಹೇಳಿದ ಮಾತು ಕೇಳಬೇಕು. ಪುತ್ರನಾಗಿ ಅವನ ಧರ್ಮ ಏನು? ತಂದೆ ಹೇಳಿದ ಮಾತು ಕೇಳಬೇಕು ಅನ್ನೋದು. ಆದರೆ ತಂದೆ ಹೇಳಿದ ಮಾತು ಭಕ್ತಿಯ ಧರ್ಮದ ವಿರುದ್ಧವಾಗಿದ್ದಾಗ ಅಲ್ಲಿ ಅವನು ಆಯ್ಕೆ ಮಾಡ್ಕೋಬೇಕಲ್ವಾ? ಅವನು ಪುತ್ರನಾಗಿ ಅವನ್ಗೆ ಏನ್ ಧರ್ಮ ಇದೆ ಅದನ್ನ ಪಾಲನೆ ಮಾಡ್ತಾನ, ಇಲ್ಲ ದೇವರಲ್ಲಿ ಭಕ್ತಿ ಇರೋ ಧರ್ಮವನ್ನ ಪಾಲನೆ ಮಾಡ್ತಾನ? ಯಾಕೆಂದ್ರೆ ಇದು ಎರಡಕ್ಕೂ ಇವಾಗ ವಿರೋಧ ಬರ್ತಾ ಇದೆ. ತಂದೆ ಒಳ್ಳೆ ಮಾತು ಹೇಳ್ಕೊಡ್ಬೇಕು, ಆದ್ರೆ ತಂದೆ ಹೇಳ್ಕೊಡ್ತಾ ಇರೋದು ನೀನ್ ನಾರಾಯಣ ಅಂತ ಬಿಟ್ಬಿಡು, ಯಾವ ನಾರಾಯಣನೂ ಇಲ್ಲ, ನಾನೇ ದೇವ್ರು ಅಂತ ಹೇಳಿದಾಗ ಅದು ತಪ್ಪು. ಸೊ ಪುತ್ರನಾಗಿ ಅವನು ಆ ಪುತ್ರ ಧರ್ಮದ ಧರ್ಮವನ್ನ ಪಾಲನೆ ಮಾಡ್ಬೇಕಾ, ಇಲ್ಲ ನಾರಾಯಣನಲ್ಲಿ ಭಕ್ತಿಯನ್ನ ದೃಢವಾಗಿ ಇಟ್ಕೋಬೇಕಾ? ಯಾವ್ದಿಲ್ಲಿ ಅವನ್ಗೆ ಚಾಯ್ಸು? ಇದು ಧರ್ಮ ಸಂಕಟ. ಅರ್ಥ ಆಯ್ತಲ್ಲ? ಇನ್ನೊಂದು ಕೇಸ್ ನೋಡ್ಬೋದು. ವಿಭೀಷಣ. ವಿಭೀಷಣನಿಗೆ ರಾವಣ ಅವರ ಅಣ್ಣ. ಭ್ರಾತೃಧರ್ಮ ಅವನ್ ಪಾಲನೆ ಮಾಡ್ಬೇಕು, ರಾವಣನ ಜೊತೆನೇ ಇರ್ಬೇಕು, ರಾವಣನ್ಗೆ ಯುದ್ಧದಲ್ಲಿ ಸಹಾಯ ಮಾಡ್ಬೇಕು, ಅದು ಅವನ ಭ್ರಾತೃಧರ್ಮ. ಆದ್ರೆ ಆ ರಾವಣ ಧರ್ಮಕ್ಕೆ ವಿರುದ್ಧವಾಗಿ ನಡ್ಕೋತಾ ಇದ್ದಾನೆ, ಅಧರ್ಮದಿಂದ ನಡೀತಾ ಇದ್ದಾನೆ, ಸೀತೆಯನ್ನ ಅಪಹರಣ ಮಾಡ್ಕೊಂಡು ಇಟ್ಕೊಂಡಿದ್ದಾನೆ. ಆ ರಾವಣ ಮಾಡ್ತಾ ಇರೋದು ತಪ್ಪು. ಆಗ ವಿಭೀಷಣನಿಗೆ ಒಂದು ಚಾಯ್ಸ್, ಸಾಕ್ಷಾತ್ ಧರ್ಮದ ರೂಪ ಸ್ವರೂಪ ತಾಳಿರೋ ಶ್ರೀರಾಮನನ್ನ ಅವನು ಶರಣು ಹೋಗ್ಬೇಕಾ, ಇಲ್ಲ ಇಲ್ಲಿ ಭ್ರಾತೃಧರ್ಮವನ್ನ ಪಾಲನೆ ಮಾಡ್ಬೇಕಾ? ಇದು ಧರ್ಮ ಸಂಕಟ. ಸೊ ಇಂಥ ಪರಿಸ್ಥಿತಿಯಲ್ಲಿ ಯಾವಾಗ ನಮ್ಗೆ ಎರಡು ಧರ್ಮಗಳ ಮಧ್ಯೆ ಒಂದು ಆಯ್ಕೆ ಮಾಡ್ಕೋಬೇಕು ಅನ್ನೋ ಪರಿಸ್ಥಿತಿ ಬರುತ್ತಲ್ಲ, ಆ ಸಮಯದಲ್ಲಿ ಸಾಮಾನ್ಯ ಧರ್ಮ ಯಾವುದು, ವಿಶೇಷ ಧರ್ಮ ಯಾವುದು ಅನ್ನೋದನ್ನ ನಾವು ನೋಡ್ಬೇಕು. ಇಂಥ ಪರಿಸ್ಥಿತಿಯಲ್ಲಿ ಯಾವಾಗ್ಲೂ ನಾವು ವಿಶೇಷ ಧರ್ಮವನ್ನ ಪಾಲನೆ ಮಾಡ್ಬೇಕು. ಇದಕ್ಕೊಂದು ಉದಾಹರಣೆ ನೋಡೋಣ, ಯಾವ ರೀತಿಯಲ್ಲಿ ಇದು ಮಾಡಿದ್ದಾರೆ, ಮಾಡಿ ತೋರಿಸಿದ್ದಾರೆ ನಮ್ಗೆ ಅಂತ. ರಾಮಾಯಣದಲ್ಲಿ ನಮಗ್ ಗೊತ್ತು, ದಶರಥ ಕೈಕೇಯಿಗೆ ಆ ವರವನ್ನ ಕೊಟ್ಟು ರಾಮ ವನವಾಸಕ್ಕೆ ಹೊರಟಾಗ ಲಕ್ಷ್ಮಣ ಅಲ್ಲಿ ಬರ್ತಾನೆ. ಮೊದಲನೇದಾಗಿ ರಾಮ ಹೋಗಿ ಅವ್ರ ತಾಯಿ ಕೌಸಲ್ಯಗೆ ಹೇಳ್ತಾರೆ, ನಾನು ಈ ತರ ವನವಾಸಕ್ಕೆ ಹೊರಟಿದ್ದೀನಿ ಅಂತ. ಕೌಸಲ್ಯಗೆ ಬಹಳ ದುಃಖ ಆಗುತ್ತೆ, ನಾನು ಬರ್ತೀನಿ ನಿನ್ ಜೊತೆ ಅಂತ ಹೇಳ್ತಾಳೆ. ಆಗ ರಾಮ ಅವ್ರಿಗೇನ್ ಹೇಳ್ತಾರೆ, ನಿನ್ನ ಧರ್ಮ ನಿನ್ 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 ರಾಜ ದಶರಥರ ಜೊತೆ ನೀನಿರ್ಬೇಕು, ನಿನ್ನ ಪತ್ ನೀನೊಂದು ಸ್ತ್ರೀಯಾಗಿ ಒಂದು ಪತ್ನಿಯಾಗಿ ನಿನ್ನ ಧರ್ಮ ನಿನ್ನ ಗಂಡನ ಜೊತೆ ಇದ್ದು ಅವ್ರಿಗೆ ಸೇವೆ ಮಾಡ್ತಾ ಇರ್ಬೇಕು, ನಾನ್ ವನವಾಸಕ್ಕೆ ಹೋಗ್ತೀನಿ ಅಂತ ಏನೋ ಮಾಡಿ ಅವ್ರಿಗೆ ಕನ್ವಿನ್ಸ್ ಮಾಡಿ ರಾಮ ಬರ್ತಾರೆ. ನೆಕ್ಸ್ಟ್ ಸೀತೆ ಹತ್ರ ಬರ್ತಾರೆ. ಆಗ ಸೀತೆಗೆ ಹೇಳ್ತಾರೆ, ನೀನ್ ಇಲ್ಲಿರು, ನಾನ್ ವನವಾಸಕ್ಕೆ ಹೋಗ್ತೀನಿ ಅಂತ. ಆಗ ಸೀತೆ ಅವ್ರ ಹತ್ರ ಹೇಳ್ತಾಳೆ, ನೀವು ನಿಮ್ ತಾಯಿ ಹತ್ರ ಹೇಳಿದ್ರಿ ಪತ್ನಿ ಜೊತೆ ಇರ್ಬೇಕು, ಗಂಡನಿಗೆ ಸೇವೆ ಮಾಡ್ಬೇಕು ಅಂತ. ನಿಮ್ ತಾಯಿಗೊಂದ್ ರೂಲು, ನನಗ್ ಬೇರೆ ರೂಲಾ? ನಿಮ್ ತಾಯಿಗೊಂದ್ ಪತ್ನಿ ಧರ್ಮ, ನನಗ್ ಬೇರೆ ಪತ್ನಿ ಧರ್ಮನ? ನಾನ್ ಖಂಡಿತ ನಿಮ್ ಜೊತೆ ನಾನ್ ಬಂದೇ ಬರ್ತೀನಿ ಅಂತ ಹೇಳಿ ಅವಳು ಹೋಗ್ತಾಳೆ, ಸೀತೆ ಹೋಗ್ತಾಳೆ ರಾಮನ್ ಜೊತೆ. ಅವರಿಬ್ರು ಹೊರಟಾಗ ಲಕ್ಷ್ಮಣ ಅಲ್ಲಿ ಬರ್ತಾನೆ. ನಾನ್ ನಿನ್ಗೆ ಸೇವೆ ಮಾಡ್ಬೇಕು, ನಿಮ್ಮಿಬ್ರಿಗೂ ನನ್ ಜೊತೆಲಿ ಬಂದು ನಾನ್ ಸೇವೆ ಮಾಡ್ಬೇಕು ಅಂತ ಅವರಿಂದ ಪರ್ಮಿಷನ್ ತಗೊಂಡು ಲಕ್ಷ್ಮಣ ಹೊರಡ್ತಾನೆ. ಈಗ ಲಕ್ಷ್ಮಣ ಹೊರಟಾಗ ಊರ್ಮಿಳೆ ಹೋಗ್ಲಿಲ್ವಲ್ಲ ಲಕ್ಷ್ಮಣನ್ ಜೊತೆ. ಸೀತೆಗೆ ಯಾವ ತರ ಪತ್ನಿ ಧರ್ಮ, ಸ್ತ್ರೀ ಧರ್ಮ, ಗಂಡನ ಜೊತೆ ಹೋಗೋದು ಅಂತ ಇತ್ತು, ಅದೇ ತರ ಊರ್ಮಿಳೆಗೂ ಇತ್ತಲ್ವಾ? ಆದ್ರೆ ಇಲ್ಲಿ ನಾವು ನೋಡ್ಬೋದು, ಲಕ್ಷ್ಮಣ ರಾಮನಿಗೆ ಸೇವೆ ಮಾಡ್ಬೇಕು ಅನ್ನೋದು ವಿಶೇಷ ಧರ್ಮ. ಊರ್ಮಿಳೆ ತನ್ನ ಪತಿಯ ಜೊತೆ ಹೋಗ್ಬೇಕು ಇರ್ಬೇಕು ಅನ್ನೋದು ಸಾಮಾನ್ಯ ಧರ್ಮ. ಸೊ ಈ ತರ ಪರಿಸ್ಥಿತಿ ಬಂದಾಗ ಈಗ ಊರ್ಮಿಳೆ ಕೂಡ ವನವಾಸಕ್ಕೆ ಹೋಗಿದ್ರೆ ಲಕ್ಷ್ಮಣನಿಗೆ ಅವನ ವಿಶೇಷ ಧರ್ಮವನ್ನ ಪಾಲನೆ ಮಾಡೋದ್ರಲ್ಲಿ ಅಡಚಣೆ ಬರ್ತಾ ಇತ್ತು. ಆ ಕಾರಣದಿಂದ ಈ ರೀತಿಯಲ್ಲಿ ವಿಶೇಷ ಧರ್ಮಕ್ಕೆ ಮತ್ತೆ ಸಾಮಾನ್ಯ ಧರ್ಮಕ್ಕೆ ಒಂದು ಕ್ಲಾಶ್ ಬಂದಾಗ, ಅಲ್ಲಿ ನಾವು ಆಯ್ಕೆ ಮಾಡೋ ಸ್ಥಿತಿ ಬಂದಾಗ ವಿಶೇಷ ಧರ್ಮವನ್ನೇ ನಾವು ಪಾಲಿಸ್ಬೇಕು. ಅದಕ್ಕಾಗಿ ಸೀತೆ ರಾಮನ್ ಜೊತೆ ಹೋದ್ಲು. ಆದ್ರೆ ಲಕ್ಷ್ಮಣ ಹೋದಾಗ ಊರ್ಮಿಳೆ ಹೋಗ್ಲಿಲ್ಲ. ಊರ್ಮಿಳೆ ಅಲ್ಲೇ ಇದ್ದು ಅವರ ಅತ್ತೆಗಳಿಗೆಲ್ಲ ಸೇವೆ ಮಾಡಿಕೊಂಡು ಅಲ್ಲಿದ್ಲು. ಈ ಪ್ರಕಾರ ನಾವು ನೋಡ್ಬೋದು. ಈಗ ಇಲ್ಲಿ ಇದು ಧರ್ಮಯುದ್ಧ. ದುರ್ಯೋಧನ ಅಧರ್ಮದ ಬದಿಯಲ್ಲಿ ಇದ್ದಾನೆ. ಅವನು ಹೇಳ್ತಾ ಇದ್ದಾನೆ, ನನಗೋಸ್ಕರ ಇವರೆಲ್ಲ ಜೀ ಜನ್ಮ ಜೀವನ್ ತ್ಯಾಗ ಮಾಡಕ್ಕೆ ರೆಡಿಯಾಗಿದ್ದಾರೆ ಅಂತ. ಅವನಿಗಷ್ಟು ಅಹಂಭಾವ, ಅಯ್ಯೋ ನನಗೋಸ್ಕರ ಇವರೆಲ್ಲ ಜೀವನ ತ್ಯಾಗ ಮಾಡ್ಬೇಕಲ್ಲ ಅನ್ನೋ ಒಂದು ಕನಿಕರ ಅವನಿಗಿಲ್ಲ. ಅವನು ನೋಡ್ತಾ ಇರೋದು ನನಗೆ ಈ ಯುದ್ಧ ಆಗ್ಬೇಕು, ಅಟ್ ಎನಿ ಕಾಸ್ಟ್ ನನಗೆ ಈ ರಾಜ್ಯ ನಾನು ಬಿಟ್ಕೊಡಲ್ಲ ಅಂತಾನೆ ಇದ್ದಾನೆ. ಅದೇ ಸ್ಥಿತಿಯಲ್ಲಿ ಕರ್ಣ ಇದ್ದಾನೆ. ಕರ್ಣನಿಗೆ ಈ ಯುದ್ಧ ಶುರು ಆಗಕ್ ಮುಂಚೆ ಅವನಿಗೆ ಅವನ ಜನ್ಮದ ರಹಸ್ಯ ಗೊತ್ತಾಗಿದೆ. ಕುಂತಿ ಬಂದ ಅವನ ಹತ್ರ ಮಾತಾಡಿದಾಳೆ. ಕುಂತಿ ಹೇಳಿದಾಳೆ, ನೀನು actually one among the Pandavas, ಪಾಂಡವರಲ್ಲಿ ಒಬ್ಬರೇ ನೀನು, ಒಬ್ ಒಬ್ಬ ನೀನು, ನೀನು ದುರ್ಯೋಧನನ ಬಿಟ್ಬಿಡು, ನೀನ್ ಪಾಂಡವ ಸೈನ್ಯದಲ್ಲಿ ಬಂದು ನೀನ್ ಇವ್ರ ಪರವಾಗಿ ನೀನ್ ಮಾಡ್ಬೇಕು ಹೋರಾಟ ಯುದ್ಧ ಅಂತ ಹೇಳಿದಾಳೆ. ಕೃಷ್ಣ ಕೂಡ ಹೇ ಮಾತಾಡ್ತಾರೆ ದುರ್ಯೋಧನ ಅಯ್ಯೋ ಕರ್ಣನ ಹತ್ರ. ಆದ್ರೂ ಕೂಡ ಕರ್ಣ ಏನ್ ಮಾಡ್ತಾನೆ, ಒಂದು ಮಿತ್ರ ಭಾವದಿಂದ, ಆ ಒಂದು ಕೃತಜ್ಞತೆ ಭಾವದಿಂದ, ದುರ್ಯೋಧನ ನನಗೆ ಸಪೋರ್ಟ್ ಮಾಡ್ದ, ನನಗೆ ಯಾರು ಇಲ್ಲದೆ ಇರುವಾಗ ದುರ್ಯೋಧನ ನನ್ನನ್ನ ಸಪೋರ್ಟ್ ಮಾಡ್ದ, ಅದಕ್ಕೆ ನಾನು ಆ ಕೃತಜ್ಞತೆಯಿಂದ ನಾನು ಅವನಿಗೆ ದ್ರೋಹ ಮಾಡಕ್ಕಾಗಲ್ಲ. ನನಗೆ ನಿಜ ಗೊತ್ತಿದ್ರು ಕೂಡ, ಈ ಕರ್ಣನಿಗೂ ಗೊತ್ತು ಎಲ್ಲಿ ಧರ್ಮ ಇದೆಯೋ, ಎಲ್ಲಿ ಕೃಷ್ಣ ಇದಾನೋ ಅಲ್ಲಿ ಧರ್ಮ, ಎಲ್ಲಿ ಧರ್ಮ ಇದೆಯೋ ಅಲ್ಲೇ ಜಯ ಅಂತ ಅವನಿಗೆ ಗೊತ್ತು. ಆದ್ರೂ ಅವನು ಕೌರವ ಸೈನ್ಯವನ್ನ ಬಿಟ್ಟು ಪಾಂಡವರ ಕಡೆಗೆ ಬರಲಿಲ್ಲ. ಈಗ ಬಹಳಷ್ಟು ಜನ ಈ ಒಂದು ಕ್ವಾಲಿಟಿನ ನೋಡಿ ಕರ್ಣನನ್ನ ತುಂಬಾ ಏನಂತೀವಿ, ಅವನು ಒಳ್ಳೆಯವನು ಅಂತ ಹೇಳ್ತೀವಿ, ಅಥವಾ ಅವನನ್ನು ತುಂಬಾ ಪ್ರೇಸ್ ಮಾಡ್ತಾರೆ ಜನ. ಎಷ್ಟು ಅವನಿಗೆ ಮಿತ್ರ ಭಾವ, ಎಷ್ಟು ಅವನಿಗೆ ಒಂದು ಸ್ನೇಹ, ಎಷ್ಟು ಅವನ ಕೃತಜ್ಞತೆ ಭಾವ, ಅವ್ನ್ ಬಿಟ್ಟು ಹೋಗ್ಲಿಲ್ಲ ನೋಡಿ, ವಿಭೀಷಣ ಹೆಂಗೆ ಅವನು ಒಂದ್ ಸ್ವಂತ ಅಣ್ಣನ್ನೇ ಬಿಟ್ಬಿಟ್ಟು ಹೋಗ್ಬಿಟ್ಟ ಅಂತ. ಆದ್ರೆ ಮತ್ತೆ ಇಲ್ಲಿ ನಾವು ನೋಡ್ಬೇಕಾಗಿರೋ ವಿಷಯ, ಇಲ್ಲಿ ಒಂದು ಸಾಮಾನ್ಯ ಧರ್ಮ ಮತ್ತೊಂದು ವಿಶೇಷ ಧರ್ಮ. ಕರ್ಣನ ಪರಿಸ್ಥಿತಿಯಲ್ಲಿ ವಿಶೇಷ ಧರ್ಮ ಯಾವುದು? ಧರ್ಮದ ಬದಿಯಲ್ಲಿ ನಿಂತ್ಕೊಳ್ಳೋದು, ಅದು ವಿಶೇಷ ಧರ್ಮ. ಮಿತ್ರ ಭಾವ, ಆ ಸ್ನೇಹದಿಂದ, ಆ ಕೃತಜ್ಞತೆ ಭಾವದಿಂದ ದುರ್ಯೋಧನನ ಕಡೆ ನಿಂತ್ಕೊಳ್ಳೋದು, ಅದು ಸಾಮಾನ್ಯ ಧರ್ಮ. ಸೊ ಕರ್ಣ ಮಾಡಿದ ಚಾಯ್ಸು ಸರಿಯಲ್ಲ. ಸೈಕಲಾಜಿಕಲ್ ಲೆವೆಲಲ್ಲಿ ನಾವು ಮಾನಸಿಕ ಮಟ್ಟದಲ್ಲಿ ನೋಡಿದಾಗ ಕರ್ಣ ಮಾಡಿದ್ದು ಓ ತುಂಬಾ ಒಳ್ಳೆಯವನು, ಎಷ್ಟು ಒಳ್ಳೆಯವನು, ಫ್ರೆಂಡನ್ನ ಅವನು ದ್ರೋಹ ಮಾಡ್ಲಿಲ್ಲ ಅಂತ ಹೇಳ್ತೀವಿ, ಅದು ಮಾನಸಿಕ ಮಟ್ಟದಲ್ಲಿ. ಆದ್ರೆ ನಾವು ಮಾನಸಿಕ ಮಟ್ಟದಿಂದ ಮೇಲೆ ಹೋಗಿ ಆಧ್ಯಾತ್ಮಿಕ ಮಟ್ಟದಲ್ಲಿ ವಿಚಾರ ಮಾಡ್ಬೇಕು. ಆಧ್ಯಾತ್ಮಿಕ ಮಟ್ಟದಲ್ಲಿ ವಿಚಾರ ವಿಚಾರ ಮಾಡಿದಾಗ ಕರ್ಣ ಮಾಡಿದ್ದು ತಪ್ಪು, ಅದಕ್ಕೆ ಅದರ ಫಲ ಅವನಿಗೆ ಸಿಕ್ತು ಆ ಯು ಕುರುಕ್ಷೇತ್ರ ಯುದ್ಧದಲ್ಲಿ. ಈ ರೀತಿ ಇಷ್ಟೆಲ್ಲ ವಿಷಯಗಳನ್ನ ನಾವು ಕೂಡ ನಮ್ಮ ಜೀವನದಲ್ಲಿ ಗಮನ ಇಟ್ಕೋಬೇಕು. ನಾವು ಮಾಡ್ತಾ ಇರೋ ಕಾರ್ಯ ಸರಿ ಇದೆಯಾ? ನಾವು ಧರ್ಮದ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೀವಾ? ನಾವು ಅಧರ್ಮದ ದಾರಿಗೆ ಹೋಗ್ತಾ ಇದೀವಾ? ಎರಡು ಧರ್ಮಗಳ ಮಧ್ಯೆ ಒಂದು ಚಾಯ್ಸ್ ಮಾಡ್ಬೇಕಂದಾಗ ನಾವು ಸರಿಯಾದ ಆಯ್ಕೆ ಮಾಡ್ಕೋತಾ ಇದೀವಾ? ಬಹಳಷ್ಟು ಸಲ ನಮಗ್ ಗೊತ್ತಾಗಲ್ಲ ಯಾವ್ದನ್ನ ಆಯ್ಕೆ ಮಾಡ್ಕೋಬೇಕು ಅಂತ. ಆಗ ನಮ್ಮ ಬುದ್ಧಿ ಸೀಮಿತ ಇದೆ, ನಮಗೆ ಈ ಕ್ಷಮತೆ ಇಲ್ಲ ಇದನ್ನ ಡಿಸೈಡ್ ಮಾಡೋದಕ್ಕೆ ಅಂದಾಗ ಯಾರಾದ್ರೂ ದೊಡ್ಡವರನ್ನ, ಯಾರಾದ್ರೂ ಜ್ಞಾನದಲ್ಲಿ ನಮಗಿಂತ ಹೆಚ್ಚು ಇರೋರನ್ನ, ಯಾರು ಒಂದು ಒಳ್ಳೆ ಅನುಭವ ಇಟ್ಕೊಂಡಿದ್ದಾರೆ ಈ ಜೀವನದ ವಿಷಯದಲ್ಲಿ, ಮತ್ತೆ ಯಾರು ನಮ್ಮ ಹಿತೈಷಿಗಳಾಗಿದ್ದಾರೆ ಮತ್ತು ಯಾರು ಆಧ್ಯಾತ್ಮಿಕ ಸ್ತರದಲ್ಲಿ ಮೇಲಿದ್ದಾರೆ ಅಂಥ ವ್ಯಕ್ತಿಗಳನ್ನ ಅವರ ಒಂದು ಸಲಹೆ ತಗೊಂಡು ನಾವು ಆ ಒಂದು ಡಿಸಿಷನ್ ತಗೊಂಡಾಗ, ಆ ಒಂದು ನಿರ್ಧಾರ ನಾವು ಮಾಡಿದಾಗ ಆಗ ನಮ್ಮ ಡಿಸಿಷನ್ಸ್ ಎಲ್ಲ ಕರೆಕ್ಟ್ ಆಗಿರುತ್ತೆ. ಆವಾಗ ನಮ್ಗೆ ಜೀವನದಲ್ಲಿ ಖಂಡಿತ ಯಶಸ್ಸು ಸಿಗುತ್ತೆ. ಈ ವಿಷಯಗಳನ್ನ ಇವತ್ತು ನಾವು ತಿಳ್ಕೊಂಡಿದ್ದೀವಿ.
ಈ ಒಂದು ಮಾತುಗಳನ್ನು ತಿಳ್ಕೊಳ್ಳೋಕೆ ನಮ್ಗೆ ಅವಕಾಶ ಸಿಕ್ತು ಅಂತ ದೇವರ ಚರಣಗಳಲ್ಲಿ ಕೃತಜ್ಞತೆಯನ್ನ ಸಲ್ಲಿಸೋಣ. ಈಗ ಕೃತಜ್ಞತೆ. ಈ ಸತ್ಸಂಗವನ್ನು ಪ್ರಾರಂಭಿಸಲು ಮತ್ತು ಸೇರಲು ನಮ್ಮನ್ನು ಪ್ರೇರೇಪಿಸಿದ ಶ್ರೀಕೃಷ್ಣ ಮತ್ತು ಗುರುಗಳ ಪಾದಗಳಲ್ಲಿ ಕೃತಜ್ಞತೆಯನ್ನ ಸಲ್ಲಿಸೋಣ. ಅವರ ಆಶೀರ್ವಾದ, ಅವರ ಅನುಗ್ರಹ ಸದಾ ನಮ್ಮ ಮೇಲಿರಲಿ ಅಂತ ಪ್ರಾರ್ಥಿಸೋಣ. ಮುಂದಿನ ಸತ್ಸಂಗದಲ್ಲಿ ಇನ್ನ ಮುಂದಿನ ಎರಡು ಶ್ಲೋಕ ತಗೊಂಡು ಮತ್ತೆ ಪುನಃ ಮೀಟ್ ಆಗೋಣ. ನಮಸ್ಕಾರ.